ಹುಡುಗ ತಾನಾಗೆ ಸುಸೈಡ್ ಮಾಡ್ಕೊಂಡಿಲ್ಲ ಅನ್ನೋದು ನಿಮಗ ಸಂಶಯ ಐತಿ.
ಮತ್ತೆ ಮಾಡ್ಕೊಂಡು ಸಂಶಯ. ಅಲ್ಲಿ ಯಾರು ಇಲ್ಲಿ ಮೇಲ್ವಿಚಾರಕರು ಯಾರು ಅವ್ರ ಮೇಲೆ ರೀ. ಯಾಕಂದ್ರೆ ಅವ್ರ ಹುಡುಗ ಅವ್ರ ಆದಿಂದಾಗ ಅದಾನ, ಹೊರಗೆ ಇದ್ದಿದ್ರೆ ಬೇರೆ. ಅವ್ರ ಅದಿಂದ ರೂಮಿನೊಳಗ ಅದಾನ ಅಂದ್ ಹೊತ್ನ್ಯಾಗ ಅವ್ರ ಹಾಸ್ಟೆಲ್ನಾಗ ಅದಾನ. ಈಗ ರಾತ್ರಿ ಹಾಸ್ಟೆಲ್ನಾಗ ಅದಾನ, ಹಗಲತ್ತೇನೋ ಸ್ಕೂಲ್ನಾಗ ಇರ್ಬೋದು, ರಾತ್ರಿ ಹಾಸ್ಟೆಲ್ನಾಗ ಅದಾನ ಅಂದಾಗ ಆ ಹಾಸ್ಟೆಲ್ನವರು ಅದ್ರ ಜವಾಬ್ದಾರರು ಯಾರು ಅಂತ ನಾವು ನಮಗೂ ಅವ್ರು ಯಾರು ಅದಾರ ಏನ್ ಬಿಟ್ರಂತ ಅದ್ರ ಸಂಪೂರ್ಣ ಮಾಹಿತಿ ನಮಗಿಲ್ಲ.
ಅಲ್ಲ ಸರ್, ತಮಗ್ ಫೋನ್ ಮುಖಾಂತರ ಯಾರು ತಿಳಿಸಿದ್ರು?
ಯಾರು
ಸರಿ.
ಯಾವ ಮೇಡಮ್ ಅವರು? ಒಬ್ರು ಯಾರೋ ಮೇಡಮ್.
ಅಲ್ಲ, ಸ್ಕೂಲಿಂದ ಬಂದೈತೆ ನಿಮಗ್ ಕರೆ ಇವ್ರ?
ಹಾ, ಈ ನಮಗ್ ಮಾಹಿತಿ ಪ್ರಕಾರ ಸಿಕ್ಕ ಪ್ರಕಾರ 6:30 ಗಂಟೆಗೆ ಇದೇನೋ ಮಾಹಿತಿ ಬಂತು, ಹಿಂಗ ನಿಮ್ಮ ಹುಡುಗರು ಹಾಕೊಂಡು ಸತ್ತಾನ ತಿಕ್ಕೋದು. ಅವ್ರ ಪೇರೆಂಟ್ಸ್ ಬಂದು ನಮಗೆ ಹೊರಗೆ ಹೇಳ್ಕೊಂಡು ಅದಾದ್ಮೇಲೆ ನಾವು ಇಲ್ಲಿ ಬರೋ ಪ್ರಯತ್ನ ಮಾಡಿದೆವು, ಬಂದೆವು. ಅದಾದ್ಮೇಲೆ ಬಂದ ಕೂಡಲೇ ಬಂದು ನೋಡಿದಾಗ ಬಾಡಿ ಕೆಳಗಿತ್ತು. ಇದು ಯಾಕೆ ಅಂತ ಕೇಳಿದ ಕೂಡಲೇ ಅವರು ಯಾರೋ ವಾರ್ಡನ ಮತ್ತು ಒಬ್ಬ ಯಾವುದೋ ಹುಡುಗ, ಆ ಹುಡುಗ ಇಬ್ರು ಸೇರಿ ಬಂದು ಆ ಬಾಡಿನ ಏನೋ ಬದುಕಲಕತ್ತಾನ ಅನ್ನೋದು ಏನೋ ಸಂಶಯದ ಮೇಲೆ ಬಂದು ಅದನ್ನ ಬಿಚ್ಚಿ ಹಾಕ್ಯಾರ ಅಂತ ತಿಳ್ಕೊಂಡು ಇಲ್ಲಿ ಬಂದಿದ್ದು ನಮಗೆ ಒಂದು ಮಾಹಿತಿ ಸಿಕ್ತು. ಆದ್ರ ಇದು ಬಹುತೇಕ ನೋಡಿದ್ರ ಇದ್ರ ಪರಿಸ್ಥಿತಿ ಹೆಂಗಾಗ್ಯದ ಅಂತ ಕೇಳಿದ್ರ, ಇವರು ಅದೇನು ಊಟ ಏನು 2 ಚಪಾತಿ ಅನ್ನ ಇವೇನೋ ಕೊಡ್ಬೇಕು, ಹುಡುಗ ಕಡಿಮೆ ಬಿದ್ದತಿ ಏನಪ್ಪ ಪಾಲಕರಿಗೆ ಹೇಳ್ಕೊಂಡ. ಆ ಹೇಳ್ಕೊಂಡಿದ್ರ ಮ್ಯಾಲ ಈ ಹುಡುಗ ಏನಾದರೂ ಹೊರಗೆ ರಾದ್ಧಾಂತ ಮಾಡ್ತದೇನೋ, ನಮ್ಮ ವಿಷಯ ಹೊರಗೆ ಹೋಗ್ತದೇನೋ ಅನ್ನುವ ಒಂದು ಕಾರಣದಿಂದ ಬಹುತೇಕ ಅವರು ಏನ್ ಮಾಡ್ಯಾರ ಅಂತ ಕೇಳಿದ್ರ, ಇಲ್ಲಿಯ ಉಸ್ತುವಾರಿಗಳು ವಾರ್ಡನ್ ಅದಾರೋ ಅಥವಾ ಮೇಲ್ವಿಚಾರಕ ಮೇಲ್ ಶಿಕ್ಷಕರದಾರೋ ಇನ್ಯಾರು ಒಟ್ಟು ಗೊತ್ತಿಲ್ಲ, ಅವ್ರೆಲ್ಲರೂ ಸೇರಿ ಇದು ಬೆಳಿಗ್ಗೆ 6:30 ಆದ್ರ ಬೆಳಿಗ್ಗೆ 6:30 ಆದಂತದ್ದು ಏನಲ್ಲ ಮೆಡಿಕಲ್ ರಿಪೋರ್ಟ್ ಬಂದಿಂದ ಗೊತ್ತಾಗ್ತ. ನಾವೇನು ಮೆಡಿಕಲ್ ಡಾಕ್ಟರ್ಸ್ ಅಲ್ಲ, ಆದ್ರೂ ಸಹಿತ ನಮಗ ವೈಯಕ್ತಿಕ ವಿಚಾರದ ಪ್ರಕಾರ ಇದು ರಾತ್ರಿ ಆಗಿರ್ಬಹುದೇನೋ ಅಂತ ನಮಗ್ ತರ್ಕ. ರಾತ್ರಿ ಆಗಿರ್ಬಹುದೇನೋ, ಬೆಳಿಗ್ಗೆ ತಗೊಂಡ್ ಬಂದು ಅಂದ್ರೆ ಒಂದು ಅವನಿಗೆ ಹಗ್ಗ ಎಲ್ಲಿ ಸಿಕ್ತು, ಆ ದಾರ ಎಲ್ಲಿ ಸಿಕ್ತು ಇವನಿಗೆ, ಇವ ಈ ಗಿಡಕ್ಕೆ ಬಂದು ಯಾಕೆ ಉರ್ಲ್ ಹಾಕೊಂಡ, ಮತ್ತೆ ಈ ಅವ ಇಲ್ಲಿ ಉರ್ಲ್ ಹಾಕೊಂಡ ಅನ್ನೋದು ಇವ್ರಿಗೆ ಹೆಂಗ್ ಗೊತ್ತಾಯ್ತು?
ನೀವು ಸಾಲಿ ಅವ್ರು ನೀವು ಏನ್ ಮಾಡ್ತಿದ್ರಿ? ಬಂದು ಶಾಲೆ ಭೇಟಿ ಆದ ಹುಡುಗ ಹೊರಗೆ ಬಂತು. ಹೊರಗೆ ಬಂದೇನಂದ್ರ ಇದಕ್ಕೆ ಹೋಗಿ ನಾಷ್ಟ ಮಾಡ್ಸ್ಕೊಂಡ್ಕೆ ಒಂದ್ ಬಿಸಿ ಕುಡಿಯೋಕೆ ತೊಗೊಂಬಂದೆವು. ತೊಗೊಂಬಂದೇನಂದ್ರೆ ಚಪಾತಿ ಅಡ್ಡೆ ಕೊಡ್ತಾರಪ್ಪ, ಊಟ ಮಾತ್ರ ಅನ್ನ ನೀಡ್ತಾರ, ಸಾರು ಜರ್ಜರ್ನೆ ಹಾಕ್ತಾರ. ಹಾಗಾದ್ ನಡಿಯಪ್ಪ ಅಂದೆ. ಇಲ್ಲ ನಾ ಹಬ್ಬಕ್ಕೆ ಬರ್ತನಲ್ಲ ಅವಾಗ ಹೋಗ್ಬಿಡಮ್ಮ ತಂದಿರ್ತಾರೆ.
ಮತ್ತೇನ್ ಹೇಳಿದ್ರಿ?
ಹಬ್ಬಕ್ಕೆ ಬರ್ತನಿಂದ ಅಟಕರ ಇವ್ರು ಅಡ್ಗೆ ಜರ ನೀಡ್ತಾರ, ಸರ್ಗಳನ್ನು ಹೇಳಂಗಿಲ್ಲ, ನಮ್ಮ ಫೋನ್ ಕುಡ್ದು 2 ಮಿನಿಟ್ ಕೊಡ್ತಾರೆ, ಹೆಚ್ಚಿಗೆ ಮಾತಾಡಕ್ ಕೊಡಲ್ಲ, ಕಸ್ಕೊಂಡ್ಬಿಡ್ತಾರ ಅಂತ ಹೇಳೋದು.